300 ವರ್ಷಗಳ ಬಳಿಕ ನಡೆಯಲಿರುವ ಶ್ರೀ ಕ್ಷೇತ್ರ ಪೆದಮಲೆ ವಾಜಿಲ್ಲಾಯ ಧೂಮಾವತಿ ದೈವಸ್ಥಾನದ ನೇಮೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರ ಉದ್ಘಾಟನಾ ಸಮಾರಂಭ ನೀರುಮಾರ್ಗದ ಪೆದಮಲೆ ಕ್ಷೇತ್ರದಲ್ಲಿ ಆದಿತ್ಯವಾರ ಜರುಗಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಟ್ರಸ್ಟ್ ಅಧ್ಯಕ್ಷ ಗಿರಿಧರ್ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿಗಳನ್ನು ಸ್ವಾಗತಿಸಿದರು.
ವಿಶೇಷದಾದ ಪಂಡ ಇಂದು ಒಂಜಿ ಸೀಮೆದ ದೈವಸ್ಥಾನ ಪಂಡ ನೀರ್ಮಾರ್ಗ ಸೀಮೆಗ್ 7-5 ಗ್ರಾಮ ಇತ್ತಂಡು. ಪಡುಶೆಡ್ಡೆ, ಪಚ್ಚನಾಡಿ, ಪದವು ಸಾರಿ ನೀರ್ಮಾರ್ಗ, ಮರೋಳಿ, ಅಲಪೆ ಈತ್ ನೆತ್ತ ಇತಿಹಾಸಡ್ ತಿಕ್ಕೊಂದುಂಡು. ಇಂದು ವಾ ಕಾರಣಗ್ ಎಂಚ ಅಂದು ನೆಲತಡಿಕ್ ಬುರ್ದುಂಡು. ಈ ಕೊಡಿಯೇರ್ದು ನೇಮಾಪಿನಂಚಿನ ಇಡೀ ಗ್ರಾಮದ ದೈವಸ್ಥಾನ ವಾ ರೀತಿಡ್ ಅವು ಮಗಿರ್ದು ಪೋಂಡು ಅಥವಾ ಉಂತುದು ಪೋಂಡು ನಂಗೆ ಏರೆಗ್ಲ ಪನೀರ ಅಸಾಧ್ಯ. ಪೂಜೆನು ದೈವದ ಕರ್ಪೊಡು ನಾಂಡ ಗಟ್ಟಿ ಸಮಾಜದ ಕುಲೆ ಆವಡು ಪಂದು ಐಟು ಪ್ರಶ್ನೆ ತೋಜಿದು ಬತ್ತಿತ್ತಂಡು. ಅವೇ ಸಂದರ್ಭಡ್ ತೂನಗ ಆಲ್ರೆಡಿ ಒಂಜಿ 10 30 40 ವರ್ಷ ದುಂಬೆ ಈ ಜಾಗೆಗೆ ಬತ್ತದು ಕೈ ಮುಗಿದು ಗಟ್ಟಿ ಸಮಾಜದಕ್ಲು ಪೋಂದಿತ್ತೇರು. ಕೆಲವೇರು ಮುಲ್ಪರ್ದು ಮಣ್ಣನ್ಲ ಪತ್ತೊಂದು ಪೋದಿತ್ತೇರು ಪನ್ಪಿನ ವಿಷಯ ಎಲ್ಲ ಗೊತ್ತಾದ ಬತ್ತಂಡು. ಐದು ಬೊಕ್ಕ ಅಕುಲ್ಲ ಈ ನಮ್ಮ ಕೆಲ್ಸಗ್ ನಮ್ಮೊಟ್ಟಿಗೂ ಅಕ್ಲೇನು ಜೋಡಿಸಾವಂಡೇರು. ಐದು ಬೊಕ್ಕ ಮಾತ ಊರ್ದಕ್ಲೆಗ್ ಒಂಜಿ ಅವೇರ್ನೆಸ್ ಕೊರ್ಪಿನಂಚಿನ ಮಾತೆರೆಗ್ಲ ಈ ದೈವದ ಬಗ್ಗೆ ತೆರಿಪಾದ ಕೊರ್ಪಿನ ಕೆಲಸನ ನಮ್ಮ ಊರ್ದಕ್ಲು ಕಮಿಟಿದಕ್ಲು ಮಾತೆರ್ಲ ಮಲ್ತೊಂದು ಬತ್ತೇರು.
ಬಳಿಕ ಮಾತನಾಡಿದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು, ದೈವದ ಕಾರ್ಯ ದೈವೇಚ್ಛೆಯಂತೆಯೇ ನಡೆಯುತ್ತದೆ. ಆಮಂತ್ರಣ ಪತ್ರಿಕೆ ನಾವು ಮುದ್ರಿಸಿ ಮನೆ ಮನೆಗೆ ಹಂಚಬಹುದು, ಆದರೆ ಅದಕ್ಕೆ ಬೇಕಾದುದನ್ನು ದೈವ ಸಂಕಲ್ಪದಂತೆಯೇ ಪಡೆದುಕೊಳ್ಳುತ್ತದೆ. ಹಾಗೆಯೇ ಗ್ರಾಮದ ಪ್ರತಿ ಮನೆಗಳಲ್ಲಿ ಭಕ್ತರನ್ನು ಎಚ್ಚರಿಸುವ ಕೆಲಸವನ್ನು ದೈವ ಮಾಡುತ್ತದೆ. ನಾವೆಲ್ಲರೂ ಇಲ್ಲಿ ನಿಮಿತ್ತ ಮಾತ್ರ. ಗ್ರಾಮದ ದೈವ ಎದ್ದು ನಿಂತಿದೆ ಎಂದರೆ ಗ್ರಾಮ ಅಭಿವೃದ್ಧಿಯನ್ನು ಹೊಂದುತ್ತದೆ. ಇಲ್ಲಿ ನಡೆಯುವ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳು ತುಳುನಾಡಿನ ದೈವಾರಾಧನೆಯ ಆಚಾರ ವಿಚಾರಕ್ಕೆ ಯಾವುದೇ ಭಂಗ ಬಾರದ ರೀತಿಯಲ್ಲಿ ನಡೆಯಲಿ. ತುಳುನಾಡಿನಲ್ಲಿ ದೈವಾರಾಧನೆಯೇ ಪ್ರಾಮುಖ್ಯವಾಗಿದ್ದು ಗ್ರಾಮದ ಜನರೆಲ್ಲರೂ ಇದರಲ್ಲಿ ತೊಡಗಿಕೊಳ್ಳುವಂತಾಗಲಿ ಎಂದರು.
ದೈವಗಳ ಕಾರ್ಯ ಅದು ದೈವದ ಇಚ್ಛೆ. ಹಾಗಾಗಿ ನಾವು ಆಮಂತ್ರಣವನ್ನು ಸಹಜವಾಗಿ ಅಚ್ಚೊತ್ತೀವಿ ಮತ್ತು ಅದನ್ನು ಬಿಡುಗಡೆ ಮಾಡ್ತೀವಿ. ಆದರೆ ಅಚ್ಚೊತ್ತಿದ ಆಮಂತ್ರಣವನ್ನು ನಮಗೆ ತಲುಪಿಸ್ಲಿಕ್ಕೆ ಆಗುತ್ತಾ ಗೊತ್ತಿಲ್ಲ. ದೈವಗಳಿಗೆ ಮನಸ್ಸಿದ್ರೆ ಈ ಗ್ರಾಮದ ಎಲ್ಲ ಮನೆ ಮನೆಗಳಲ್ಲಿ ದೈವಗಳು ಎಚ್ಚರಿಕೆಯನ್ನು ಕೊಡ್ತವೆ, ಕರ್ಕೊಂಡು ಬರ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮ್ಮದು, ನಂಬಿಕೆಯ ಆಧಾರದಲ್ಲಿ. ಹಾಗಾಗಿ ನಾನು ಇಷ್ಟೇ ಪ್ರಾರ್ಥನೆ ಮಾಡ್ತೇನೆ, ನಾವು ಬಿಡುಗಡೆ ಮಾಡಿರ್ತಕ್ಕಂಥ ಆಮಂತ್ರಣ ಆ ದೈವಗಳ ಆಮಂತ್ರಣ ಆಗಲಿ, ಮನೆ ಮನೆಗಳಿಗೆ ಆಗಲಿ, ಸಂಬಂಧಗಳಾಗಲಿ, ಸಂಬಂಧ ಜೋಡಣೆ ಆಗಲಿ, ಸಹಸ್ರಾರು ಜನ ಬಂದು ಆ ದೈವದ ಆಶೀರ್ವಾದಕ್ಕೆ ಪಾತ್ರ ಆಗಲಿ ಅಂತ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ. ಹಾಗಾಗಿ ನಾವೆಲ್ಲ ನಿಮಿತ್ತ ಮಾತ್ರ. ತುಳುನಾಡಿನ ಪರಂಪರೆ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆ. ಉಲ್ಲೇಖನೀಯವಾಗಿ ಚೆನ್ನಪ್ಪಗೌಡರು ಅಧ್ಯಯನ ಮಾಡಿದ ಆಧಾರದಲ್ಲಿ 400 ದೈವಗಳ ಹೆಸರುಗಳ ಉಲ್ಲೇಖಗಳಾಯಿತು ದಕ್ಷಿಣ ಕನ್ನಡ ಜಿಲ್ಲೆ ಕಾಸರಗೋಡು ಹತ್ತಿರ ಹತ್ತಿರ ಬ್ರಹ್ಮಾವರದವರೆಗೆ. ಆದರೆ ಇವತ್ತು 1400 ದೈವಗಳ ಉಲ್ಲೇಖಗಳನ್ನು ನಮ್ಮ ಕಾಸರಗೋಡಿನ ಒಬ್ಬರು ಸಹೋದರಿ ಅಧ್ಯಯನ ಮಾಡಿ ಅನ್ನೋ ಉಲ್ಲೇಖವನ್ನು ಮಾಡಿದ್ದಾರೆ. ನಮ್ಮ ಸಂಸ್ಕೃತಗಳು ಬರುವ ಮುಂಚೆ, ಆಗಮಶಾಸ್ತ್ರ ಬರುವ ಮುಂಚೆ ತುಳುನಾಡಿನಲ್ಲಿ ಜನಪದೀಯವಾಗಿ ನಾವು ದೈವಾರಾಧನೆಯನ್ನು ನಂಬಿಕೊಂಡು ಬಂದವರು. ಹಾಗಾಗಿ ದೈವಗಳಲ್ಲಿ ಸಂಸ್ಕೃತ ಶಬ್ದಗಳಿಲ್ಲ, ಅದು ಪ್ರಾರ್ಥನೆ, ಅದು ನುಡಿಗಟ್ಟಿನಲ್ಲಿ ಪಾರ್ದನದ ಆಧಾರದಲ್ಲಿರ್ತಕ್ಕಂಥ ತುಳುವಿನ ನಿಜವಾಗಿರ್ತಕ್ಕಂಥ ಶಬ್ದ, ಅಚ್ಚರಿಯ ಸ್ಪಷ್ಟವಾಗಿರ್ತಕ್ಕಂಥ ತುಳು ಇರ್ತಕ್ಕಂಥದ್ದು ಅದು ದೈವಾರಾಧನೆಯಲ್ಲಿ ತುಳುನಾಡ ಸರಿಯಾಗಿರ್ತಕ್ಕಂಥ ಸಂಸ್ಕೃತಿ, ಅದು ಪರಂಪರೆ. ಹಾಗಾಗಿ ಆ ದೈವಗಳಲ್ಲಿ ವಾಜಿಲ್ಲಾಯ ಒಂದು, ಧೂಮಾವತಿ ನಮ್ಮ ಜಿಲ್ಲೆ ಎರಡೂ ಜಿಲ್ಲೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ಧೂಮಾವತಿ ಆರಾಧನೆ ಇದೆ. ಹಾಗಾಗಿ ವೈದ್ಯನಾಥ ಮತ್ತು ಧೂಮಾವತಿ ಎರಡಕ್ಕೆ ಮಂತ್ರಾಧೀನ ದೈವಗಳು ಅಂತ ಉಲ್ಲೇಖ. ಮಂತ್ರ ಇರ್ತಕ್ಕಂಥ ದೈವ ಯಾವುದು ಹೇಳಿದ್ರೆ ಅದು ಧೂಮಾವತಿ, ಬಾಕಿಲ್ಲ ದೈವಗಳು ಪಾರ್ದನದ ಆಧಾರದಲ್ಲಿ ಇರ್ತಕ್ಕಂಥ. ಹಾಗಾಗಿ ವಾಜಿಲ್ಲಾಯ ಹೇಗೆ ಬಂತು ಎಲ್ಲ ಉಲ್ಲೇಖಗಳಿದ್ದಾವೆ. ಹಾಗೆ ಸುಮಾರು 700 ವರ್ಷಗಳಿಂದ ಆರಾಧನೆ ಮಾಡಿರ್ತಕ್ಕಂಥದ್ದು, 250 ವರ್ಷಗಳ ಹಿಂದೆ ನೆಲಸ ಸಮಾಗಿರ್ತಕ್ಕಂಥ ವಾಜಿಲ್ಲಾಯ ಇವತ್ತು ಎದ್ದು ನಿಲ್ಲತಕ್ಕಂಥ ಸ್ಥಿತಿಗೆ ಬಂದಿದ್ದರೆ ಅದು ನಮಗೆ ಕೊಟ್ಟಿರ್ತಕ್ಕಂಥ ದೈವದ ಪ್ರೇರಣೆ. ಯಾಕಂದರೆ ದೈವ ಯಾವತ್ತೋ ಸ್ವೀಕಾರ ಮಾಡಬೇಕಿತ್ತು, ಯಾವತ್ತೋ ಎದ್ದು ನಿಲ್ಲಬೇಕಿತ್ತು. ಆದರೆ ಇವತ್ತು ಯಾಕೆ ಜೀರ್ಣೋದ್ಧಾರ ಆಯ್ತು ಹೇಳಿದ್ರೆ, ಆ ದೈವ ಒಂದು ಸಂಕಲ್ಪ ಮಾಡಿದೆ, ನಮ್ಮ ನಿಮ್ಮೆಲ್ಲರ ಕೈಯಲ್ಲಿ ಸ್ವೀಕಾರ ಮಾಡಬೇಕು, ಅದಕ್ಕೋಸ್ಕರ ನಮಗೆ ಯೋಗ ಬಂದಿದೆ. ಯಾವುದೋ ಕಾಲಘಟ್ಟದಲ್ಲಿ 200 ವರ್ಷಗಳ ಹಿಂದೆ ನಾವು ಈ ಭೂಮಿಯಲ್ಲಿ ಹುಟ್ಟಿದಿರ್ಬೋದು, ಈ ಕೆಲಸ ಮಾಡಿರ್ಬೋದು, ಇಲ್ಲಿ ಸೇವೆಯನ್ನು ಮಾಡಿರ್ಬೋದು, ಆ ಯೋಗದಲ್ಲಿ ವಾಜಿಲ್ಲಾಯ ನಮ್ಮನ್ನು ಸ್ವೀಕಾರ ಮಾಡಿದ್ದಾನೆ ಅನ್ನತಕ್ಕಂಥ ಅನುಭವದಿಂದ, ಆ ವಾಜಿಲ್ಲಾಯನ ಪ್ರೇರಣೆ ಇರೋದರಿಂದ.
ಇನ್ನು ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ವೈ ಮಾತನಾಡಿ, ಇಲ್ಲಿ ಸಿಕ್ಕಿರುವ ದೈವಗಳ ಹಿಂದಿನ ಇತಿಹಾಸದ ಆಧಾರದಲ್ಲಿ ಆರಾಧನೆ ನಡೆಯಲಿ. ಇಲ್ಲಿ ಈಗಾಗಲೇ ದೈವಸ್ಥಾನದ ನಿರ್ಮಾಣ ಕಾರ್ಯಗಳು ವೇಗ ಪಡೆದುಕೊಂಡು ನಡೆಯುತ್ತಿವೆ. ಮುಂದಿನ ದಿನಗಳಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ ಎಂದರು.
ಮಾತ್ರ ದೈವಕ್ಕೆ ಯಾರ ಮೂಲಕ ಯಾವ ಕೆಲಸವನ್ನು ಮಾಡಿಸ್ಕೊಳ್ಬೇಕೋ ಅದನ್ನು ಮಾಡಿಸ್ಕೊಳ್ಳುವಂಥ ಶಕ್ತಿ ಇದ್ದೇ ಇರ್ತದೆ. ಯಾವಾಗ ಯಾವ ಗ್ರಾಮದಲ್ಲಿ ದೈವ ಎಚ್ಚೆತ್ತು ಆ ಸಮಯದಲ್ಲಿ ನನ್ನ ಭಕ್ತರಿಂದ ಏನು ಕೆಲಸವನ್ನು ಮಾಡ್ಕೊಳ್ಬೇಕೋ ಅದನ್ನು ಗುರುತಿಸುವಂಥ ಕೆಲಸ ಸಹ ದೈವವೇ ಮಾಡ್ತೇವೆ ಅನ್ನುವಂಥ ಪ್ರತೀತಿ ನಮ್ಮೆಲ್ಲ ಎಲ್ಲ ಈ ಗ್ರಾಮದಲ್ಲಿ ಇರುವಂಥ ಒಂದು ವ್ಯವಸ್ಥೆ. ಬಹುಶಃ ಅದಕ್ಕೆ ಸರಿಯಾಗಿ ಇತಿಹಾಸ, ವಿಜ್ಞಾನ ಮತ್ತು ನಮ್ಮ ನಂಬಿಕೆ, ಅದನ್ನು ಹೇಗೆ ನಾವೆಲ್ಲರೂ ಸಹ ಸಮತೋಲನ ಮಾಡಿಕೊಂಡು ಈ ಒಂದು ಇದನ್ನು ದೈವಸ್ಥಾನವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಏನೆಲ್ಲ ಆಗ್ತಾಯಿದೆ ಈ ಗ್ರಾಮದಲ್ಲಿ.
ವೇದಿಕೆಯಲ್ಲಿ ಮಂಗಳೂರು ಉತ್ತರ ಕ್ಷೇತ್ರದ ಶಾಸಕ Doctor Bharat Shetty Y, corporator Bhaskar K Moily, Harishchandra Gatti, Bhatrakodi Venkatakrishna Bhat, Sitaram A, Anand Saripalla ಮತ್ತಿತರರು ಉಪಸ್ಥಿತರಿದ್ದರು. ಶೇಷಾಧರ್ ಭಟ್ ದೇವರನ್ನು ಸ್ತುತಿಸಿದರು. ಫೆ.18ರಿಂದ 22ರವರೆಗೆ ಕ್ಷೇತ್ರದಲ್ಲಿ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ. ಶ್ರೀ ವಾಜಿಲ್ಲಾಯ ಮಹಿಷಂತಾಯ ಧೂಮಾವತಿ ಬಂಟ ದೈವಸ್ಥಾನದಲ್ಲಿ ದೈವಗಳ ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಉತ್ಸವವು ಫೆ.18ರಿಂದ 22ರವರೆಗೆ ನಡೆಯಲಿದೆ. ಕುಡುಪು ಕೃಷ್ಣರಾಜ ತಂತ್ರಿಗಳ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ.